ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ಶ್ರೀರಾಮನ ಮಹಾಪ್ರಸ್ಥಾನವೆಂಬ 109ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ರಾತ್ರಿಯು ಕಳೆದು ಬೆಳಗಾಗುತ್ತಲೇ ಶ್ರೀರಾಮನು ಪುರೋಹಿತರಾದ ವಸಿಷ್ಠರನ್ನು ಕುರಿತು, ಸ್ವಾಮಿ, ಪ್ರಜ್ವಲಿಸುವ ಅಗ್ನಿಯು ಬ್ರಾಹ್ಮಣರೊಂದಿಗೆ ಮುಂದುಗಡೆಯಲ್ಲೈದಲಿ, ವಾಜಪೇಯ ದೀಕ್ಷಾ ಚಿಹ್ನವಾದ ಛತ್ರವು ಮುಂದೆ ನಡೆಯಲಿ ಎಂದು ನುಡಿದನು. ಮಹಾಮಹಿಮೆಯುಳ್ಳ ವಸಿಷ್ಠರು ಆ ಸಮಯದಲ್ಲಿ ಪರಲೋಕಕ್ಕೆ ಹೋಗಲು ಸಂಕಲ್ಪ ಮಾಡಿಕೊಂಡು ನಡೆಸುವ ಪ್ರಯಾಣದಲ್ಲಿ ಮಾಡತಕ್ಕ, ಅಂದರೆ ಪರಲೋಕಕ್ಕೆ ಹೋಗಲು ಸಂಕಲ್ಪ ಮಾಡಿಕೊಂಡು ನಡೆಸುವ ಪ್ರಯಾಣದಲ್ಲಿ ಮಾಡತಕ್ಕ ಧಾರ್ಮಿಕ ಕಾರ್ಯವೆಲ್ಲವನ್ನು ವಿಧಿಪೂರ್ವಕವಾಗಿ ಮಾಡಿದರು. ಶ್ರೀರಾಮನು ಶುದ್ಧವಾದ ಪಟ್ಟವಸ್ತ್ರವನ್ನು ಧರಿಸಿ ಪರಬ್ರಹ್ಮ ಪ್ರತಿಪಾದಕವಾದ ಮಂತ್ರಾವೃತ್ತಿ ಜಪವನ್ನು ಮಾಡುತ್ತಾ ಕೈಯಲ್ಲಿ ದರ್ಭೆಯನ್ನು ಹಿಡಿದು ಮೌನವನ್ನು ಆಶ್ರಯಿಸಿ ರೂಪ ರಸ ಮುಂತಾದವುಗಳ ಕಡೆ ಮನಸ್ಸು ಹೋಗದಂತೆ ನಿಶ್ಚಲೇಂದ್ರಿಯನಾದನು. ಆತನು ಉದಯಾಚಲದಿಂದ ಸೂರ್ಯನು ಪ್ರಕಾಶವಾಗಿ ಬರುವ ಪ್ರಕಾರದಲ್ಲಿ ಗೃಹದಿಂದ ಹೊರಟನು. ಆತನ ಬಲಪಾರ್ಶ್ವದಲ್ಲಿ ಶ್ರೀ ಮಹಾಲಕ್ಷ್ಮಿಯು, ಎಡಪಾರ್ಶ್ವದಲ್ಲಿ ಶ್ರೀದೇವಿಯು ನಡೆದರು. ರಾಮಚಂದ್ರನ ಮುಂಭಾಗದಲ್ಲಿ ಮೂರ್ತಿಮತ್ತಾಗಿ ಸಂಹಾರ ಶಕ್ತಿಯು ನಡೆಯಿತು. ನಾನಾ ಪ್ರಕಾರವಾದ ಶರಗಳು, ಬಿಲ್ಲುಗಳು, ಖಡ್ಗಗಳು ಮೊದಲಾದ ಆಯುಧಗಳು ಪುರುಷಾಕಾರವಾಗಿ ಶ್ರೀರಾಮನ ಸಂಗಡ ಹೋಗುತ್ತಿದ್ದವು. ವೇದಗಳು, ಶಾಸ್ತ್ರಗಳು, ಗಾಯತ್ರಿ ದೇವಿಯು, ಓಂಕಾರ, ವಷಟ್ಕಾರ, ಸ್ವಾಹಾಕಾರ, ಸ್ವಧಾಕಾರ ಮೊದಲಾದವು ಬ್ರಾಹ್ಮಣ ರೂಪದಿಂದ ಆತನ ಹಿಂದುಗಡೆಯಲ್ಲಿ ಅನುಸರಿಸಿ ನಡೆದವು. ಆಮೇಲೆ ಮಹಾತ್ಮರಾದ ಋಷಿಗಳು ಅನುಸರಿಸಿ ನಡೆದರು. ಪರಮಸ್ಥಾನವನ್ನು ಕುರಿತು ಐದುತ್ತಿದ್ದ ಶ್ರೀರಾಮನನ್ನು ಕಂಡು ಅಂತಃಪುರದ ಸ್ತ್ರೀಯರು, ಬಾಲವೃದ್ಧರು, ದಾಸ ದಾಸಿ ಜನಗಳು ಅನುಸರಿಸಿ ನಡೆದರು. ಭರತ ಶತ್ರುಘ್ನರು ಅಂತಃಪುರದ ಸ್ತ್ರೀಯರ ಸಹಿತವಾಗಿ ಹಿಂದೆ ನಡೆದರು. ಬ್ರಾಹ್ಮಣರು ಅಗ್ನಿಹೋತ್ರ ಪುತ್ರ ದಾರಾದಿಗಳನ್ನು ಕರೆದುಕೊಂಡು ಆತನ ಸಂಗಡಲೇ ಹೋದರು. ಮಂತ್ರಿಗಳು ಭೃತ್ಯವರ್ಗ ಸಹಿತವಾಗಿಯೂ ಬಂಧು ಜನಗಳ ಸಹಿತವಾಗಿಯೂ ಪಶು ಪ್ರಾಣಿಗಳನ್ನು ಜೊತೆಯಲ್ಲಿ ಕರೆದುಕೊಂಡು ಸಂಗಡಲೇ ಐದಿದರು. ಬಳಿಕ ಸಮಸ್ತ ಪ್ರಜೆಗಳು ಕಲ್ಯಾಣ ಗುಣಾತ್ಮಕನಾದ ಶ್ರೀರಾಮನನ್ನು ಅನುಸರಿಸಿ ಸ್ತ್ರೀ ಪುತ್ರರ ಸಹಿತವಾಗಿ ಅತ್ಯಂತ ಸಂತೋಷದಿಂದ ಆತನನ್ನು ಅನುಸರಿಸಿ ನಡೆದರು. ಆ ಸಮಯದಲ್ಲಿ ಶ್ರೀರಾಮನ ಸಂಗಡ ನಡೆದ ಪ್ರಜೆಗಳಲ್ಲಿ ಒಬ್ಬರಾದರೂ ಕೃಪಣ ಚಿತ್ತರಾದವರು, ಲಜ್ಜಿತರಾದವರಾದರೂ, ದುಃಖವುಳ್ಳವರಾದರೂ ಇರಲಿಲ್ಲ.
ಈ ಪ್ರಕಾರದಲ್ಲಿ ಹೃಷ್ಟ ಪುಷ್ಟರಾಗಿ ಆನಂದ ಭರಿತರಾಗಿ ದುಃಖವುಳ್ಳವರಾರೂ ಇರಲಿಲ್ಲ. ಈ ಪ್ರಕಾರದಲ್ಲಿ ಹೃಷ್ಟಪುಷ್ಟರಾಗಿ ಆನಂದಭರಿತರಾಗಿ ಸಮಸ್ತ ಜನರು ಹೋಗುತ್ತಿರಲು ಗ್ರಾಮಾಂತರದ ಜನರು ಶ್ರೀರಾಮನನ್ನು ನೋಡಬೇಕೆಂದು ಬಂದು ಆತನನ್ನು ಅನುಸರಿಸಿ ನಡೆದರು. ಮತ್ತು ತಿರಿಯ ಜಾತಿಗಳಾದ ಕರಡಿಗಳು, ವಾನರಗಳು, ಪುರವಾಸಿಗಳಾದ ಪ್ರಜೆಗಳು ಭಕ್ತಿಯಿಂದ ಆತನ ಸಂಗಡ ನಡೆದರು. ಅಯೋಧ್ಯ ಪಟ್ಟಣದಲ್ಲಿದ್ದ ಚರಾಚರವಾದ ಸಕಲ ಪ್ರಾಣಿಗಳು ಸ್ವರ್ಗಾರೋಹಣದಲ್ಲಿ ಅಪೇಕ್ಷೆಯುಳ್ಳವುಗಳಾಗಿ ಶ್ರೀರಾಮನನ್ನು ಅನುಸರಿಸಿ ನಡೆದವು. ಉಚ್ಛ್ವಾಸ ನಿಶ್ವಾಸಗಳನ್ನು ಬಿಡುವಂತಹ ಪ್ರಾಣಿಗಳು ಒಂದು ಆ ಪಟ್ಟಣದಲ್ಲಿ ನಿಲ್ಲಲಿಲ್ಲ. ತಿರಿಯ ಜಾತಿಗಳಾದ ಪಶು, ಪಕ್ಷಿ, ಶುಕ, ಸಾರಸ, ಇಲಿ, ಹೆಗ್ಗಣ, ಬೆಕ್ಕು ಮೊದಲಾದ ಮೃಗಜಾತಿಗಳು ಸಹ ಪರಮಾತ್ಮನಾಗಿ ಸ್ವರ್ಗಾರೋಹಣ ಮಾಡುತ್ತಿದ್ದ ಶ್ರೀರಾಮನನ್ನು ಅನುಸರಿಸಿ ನಡೆದವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.